ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಅಲಸಂಡೆ ಬೀಜ ಅಥವಾ lobiya ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದನ್ನು ಕೆಂಪು ಹರುವೆಯ ಜೊತೆಗೆ ಸೇರಿಸ್ಕೊಂಡು ಒಂದು ಸುಲಭವಾಗಿ ಒಂದು 10ರಿಂದ 15 ನಿಮಿಷದೊಳಗೆ ಒಂದು ಗಸಿ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೆ. ಬನ್ನಿ ಸ್ನೇಹಿತರೆ, ಈಗ ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಗಸಿ ಮಾಡಲಿಕ್ಕೆ ಮೊದಲಿಗೆ ಬಾಣಲೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೇನೆ. ನಿಮ್ಮ ಖಾರಕ್ಕೆ ಬೇಕಾದಷ್ಟು ಮೆಣಸು ಹಾಕ್ಕೊಳ್ಳಿ. ನಾನು 5 ಮೆಣಸು ಹಾಕ್ಕೊಂಡಿದ್ದೇನೆ. 2 ದಂಡಷ್ಟು ಕರಿಬೇವು, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 1 ಟೀ ಸ್ಪೂನಷ್ಟು ಜೀರಿಗೆ ಹಾಗೂ 4ರಿಂದ 5 ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇಷ್ಟಪಡದವರು ಸ್ಕಿಪ್ ಮಾಡಿಕೊಳ್ಬೋದು. ಹಾಗೆ ನಾನಿಲ್ಲಿ ಕಾಲು ತುಂಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ ಅದಕ್ಕೆ. ಆಮೇಲೆ 1 ಗಡಿ ತೆಂಗಿನಕಾಯಿ ಜೊತೆಗೆ ಅದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಇಲ್ಲಿ ನೋಡಿ, ಲೋಬಿಯಾವನ್ನು ನಾನು 8 ಗಂಟೆ ನೆನೆಸಿ ಇಟ್ಕೊಂಡಿದ್ದೇನೆ. ಹಾಗೆ ಹರುವೆಯನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಳ್ಬೇಕು ಫಸ್ಟಿಗೆ. ನಾನಿಲ್ಲಿ ಕೆಂಪು ದಂಟ ಹರುವೆ ಉಪಯೋಗಿಸ್ತಾ ಇರೋದು. ಅದನ್ನು ಕ್ಲೀನ್ ಮಾಡಿಕೊಳ್ಬೇಕು, ಇಲ್ಲದಿದ್ದರೆ ಅದರಲ್ಲಿ ಬೇರೆ ಹುಲ್ಲು, ಕಸ ಕಡ್ಡಿ, ಹುಳ ಎಲ್ಲ ಇರ್ತದೆ. ಹಾಗಾಗಿ ಅದನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ಮಣ್ಣು ಹೊಯ್ಗೆ ಕೂಡ ಇರ್ತದೆ ಅದರಲ್ಲಿ. ಹಾಗೆ ಅದನ್ನು ತೊಳ್ಕೊಳ್ಳೇಬೇಕು. 4-5 ಸತಿ ಆದರೂ ನೀರು ಹಾಕಿ ತೊಳ್ಕೊಳ್ಳೇಬೇಕು. ನೆನೆದಂಥ ಲೋಬಿಯಾವನ್ನು ಮೊದಲಿಗೆ ಒಂದು ವಿಸಿಲ್ ಕೂಗಿಸ್ಕೊಳ್ಳುವ. ಹರುವೆ ತೊಳೆದು ಕ್ಲೀನ್ ಮಾಡಿ ಆಗುವಷ್ಟೊತ್ತಿಗೆ ಅದನ್ನು ಒಂದು ವಿಸಿಲ್ ಕೂಗಿಸ್ಕೊಳ್ಳುವ. ಆವಾಗ ಅದು ಮೆತ್ತಗೆ ಬೇಯ್ತದೆ. ಉಪ್ಪೇನು ಹಾಕ್ತಿಲ್ಲ ನಾನು, ಹಾಗೇನೆ ಅದನ್ನು ಒಂದು ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೇನೆ. ಅಷ್ಟೊತ್ತಿಗೆ ನಮ್ಮ ಮಸಾಲೆ ಹುರಿದಿಟ್ಟದ್ದು ತಣ್ಣಗಾಗಿದೆ. ನಾವು ಮಿಕ್ಸಿ ಜಾರಿಗೆ ಕಾಯಿ ತುರಿ ಹಾಗೂ ರುಬ್ಬಿದಂತಹ ತಣ್ಣಗಾದಂತಹ ಮಸಾಲೆ, ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ರುಬ್ಬಿಕೊಳ್ಳಿ, ಇಲ್ಲದಿದ್ದರೆ ಮಿಕ್ಸಿ ಜಾರ್ ಹಾಳಾಗ್ತದೆ. ಇದನ್ನು ನುಣ್ಣಗೆ ರುಬ್ಬಿಕೊಳ್ಳುವ. ಅದು ಪೇಸ್ಟ್ ಮಾಡಿಟ್ಟು ನಂತರ ನಾವು ಹರುವೆ ತೊಳೆದಿಟ್ಟಿದ್ದೇವಲ್ವ, ಅದನ್ನು ಈಗ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡಕ್ಕೆ ಕಟ್ ಮಾಡಿಕೊಳ್ಳುವ. ದಂಟು ದೊಡ್ಡ ಇದ್ದರೆ ಒಂದು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿಕೊಳ್ಳಿ. ನಾನಿಲ್ಲಿ ದೊಡ್ಡ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಈರುಳ್ಳಿ ಆಗ ನಾವು ಮಸಾಲೆ ರುಬ್ಬುವಾಗ ಹಾಕ್ಕೊಂಡಿದ್ದೇವೆ. ಈಗ ಅದರ ಉಳಿದ ಭಾಗವನ್ನು ಈಗ ಹಾಕ್ಕೊಳ್ತಾ ಇದ್ದೇನೆ. ಇದು ನೋಡಿ, ಒಂದು ವಿಸಿಲ್ ಹಾಕಿ ಬೇಯಿಸಿ ರೆಡಿಯಾಗಿದೆ. ಇದಕ್ಕೀಗ ಈರುಳ್ಳಿ ಹಾಗೂ ಹರಿವೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಪುನಃ ಒಂದು ವಿಸಿಲ್ ಕೂಗಿಸ್ಕೊಳ್ತೇನೆ. ಅಷ್ಟೊತ್ತಿಗೆ ಅಲಸಂಡೆ ಬೀಜ ಕೂಡ ಚೆನ್ನಾಗಿ ಬೇಯ್ತದೆ. ಜಾಸ್ತಿ ಬೇಯಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ, ಎರಡು ಕೂಡ ಚೆನ್ನಾಗಿ ಬೇಯ್ತದೆ. ರುಚಿಗೆ ಬೇಕಾದಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಹರುವೆಗೆ ಉಪ್ಪು ಜಾಸ್ತಿ ಬೇಕಾಗುವುದಿಲ್ಲ. ಹಾಗೆ ಒಂದು ಸ್ವಲ್ಪ ಅರಶಿನ, 1 ಟೀ ಸ್ಪೂನು ಅಥವಾ ಅರ್ಧ ಟೀ ಸ್ಪೂನಷ್ಟು ಮೆಣಸಿನ ಹುಡಿ. ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ ಚೆನ್ನಾಗಿ. ಆಮೇಲೆ ಇನ್ನೊಂದು ವಿಸಿಲ್ ಅದನ್ನು ಕೂಗಿಸಿಕೊಳ್ಳುವ.
ಬೆಂದು ರೆಡಿಯಾದ ಹರವೆ ಲೋಬಿಯಾವನ್ನು ಪಾತ್ರೆಗೆ ಹಾಕ್ಕೊಳ್ಳುವ. ರುಬ್ಬಿದಂತಹ ಮಸಾಲೆಯನ್ನು ಕೂಡ ಸೇರಿಸ್ಕೊಳ್ಳುವ. ನೋಡಿ, ನುಣ್ಣಗೆ ರುಬ್ಬಿಕೊಳ್ಳಿ, ನಾನು ಒಂದು ಸ್ವಲ್ಪ ತರಿ ತರಿ ಇಟ್ಕೊಂಡೆ ಗಸಿಯಾದ ಕಾರಣ. ಸಾಂಬಾರಾದರೆ ಇದನ್ನು ನುಣ್ಣಗೆ ರುಬ್ಬಿಕೊಳ್ಬೋದು. ಆಮೇಲೆ ಪುನಃ ಮಿಕ್ಸಿಯನ್ನು ತೊಳೆದು 1 ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೇನೆ. ಇದು ನಿಮಗೆ ಕೆಲವು ಚಪಾತಿ ಅಂತೇಳಿ ಆದರೆ ಗಸಿ ಅಂತ ಆದರೆ ಸ್ವಲ್ಪ ದಪ್ಪ ಇಟ್ಕೊಳ್ಬೋದು, ಊಟದ ಗಸಿ ಅಂತೇಳಿದ್ರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಬೋದು. ಇದು ನಿಮ್ಮಿಷ್ಟ, ನೀವು ಯಾವುದಕ್ಕೆ ಉಪಯೋಗಿಸ್ಕೊಳ್ತೀರಿ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಈಗ ಇದಕ್ಕೆ ಒಂದು ಈರುಳ್ಳಿಯನ್ನು, ಮೀಡಿಯಮ್ ಸೈಜಿನ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ, ಎಷ್ಟು ಸಣ್ಣಗಾಗ್ತದೆ ಅಷ್ಟು ಸಣ್ಣಕ್ಕೆ. ಇದನ್ನು ನಾವು ಬೇಯಲಿಕ್ಕೇನು ಹಾಕ್ತಾ ಇಲ್ಲ, ಇದು ಒಗ್ಗರಣೆ ಜೊತೆಗೆ ಫ್ರೈ ಮಾಡಲಿಕ್ಕಿರೋದು ನಮಗೆ. ಇಲ್ಲಿ ನಾವು ಕುದೀಲಿಕ್ಕಿಟ್ಟ ಸಾಂಬಾರಿಗೆ ಹುಣಸೆ ಹಣ್ಣಿನ ಪಲ್ಪು ಹಾಕಿರಲಿಲ್ಲ ಆವಾಗ. ಈಗ ಹುಣಸೆ ಹಣ್ಣಿನ ಪಲ್ಪು ಒಂಚೂರು, ಆಮೇಲೆ ಒಂಚೂರು ಬೆಲ್ಲ. ಬೆಲ್ಲ ನಿಮಗೆ ಬೇಡ ಅಂತಾದರೆ ಸ್ಕಿಪ್ ಮಾಡಿಕೊಳ್ಬೋದು, ಆದರೆ ಬೆಲ್ಲ ಒಂಚೂರು ಹಾಕಿದ್ರೇ ಅದು ರುಚಿಯಾಗೋದು. ಚೆನ್ನಾಗಿ ಒಮ್ಮೆ ಮಗುಚಿ ಅದನ್ನು ಕುದೀಲಿಕ್ಕೆ ಬಿಡುವ. ಇದೊಂದು 2ರಿಂದ 3 ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಬೇಕು. ಆವಾಗ ಅದು ಮಸಾಲೆ ಒಳ್ಳೆ ಟೇಸ್ಟಾಗಿ ಬರ್ತದೆ. ಇಷ್ಟೆಲ್ಲ ಕುದೀತಾ ಇರುವಾಗ ಇದು ನಾವಿಲ್ಲಿ ಅದಕ್ಕೆ ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಬಾಣಲೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಮೆಣಸು ಬೇಕು ಅಂತಾದರೆ ಮೆಣಸು, ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೇನೆ ನಾನಿಲ್ಲಿ, ಒಂದು 1/4 ಟೀ ಸ್ಪೂನಷ್ಟು ಇಂಗು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾವೀಗ ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ಆ ಈರುಳ್ಳಿ ಹಾಗೂ ಒಂದು 2-3 ಬೆಳ್ಳುಳ್ಳಿ ಜಜ್ಜಿ ಹಾಕ್ತೇನೆ. ಗಸಿ ಅಂದರೆ ಅದೊಂದು ಹೋಟ್ಲಲ್ಲಿ ಸಿಗುವ ಥರ ಟೇಸ್ಟ್ ಇರಬೇಕು ಅದಕ್ಕೆ, ಹಾಗಿದ್ರೇ ಅದು ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ. ಹಾಗಾಗಿ ಅದಕ್ಕೋಸ್ಕರ ಅದು ನಾವು ಏನೆಲ್ಲ ಹಾಕಿದ್ದೇವೆ ಅಂತ ಅವರಿಗೆ ಗೊತ್ತಾಗಬಾರ್ದು, ಹಾಗಿರಬೇಕದು. ಈರುಳ್ಳಿಯನ್ನು ಗೋಲ್ಡನ್ ಬ್ರೌನ್ ಬರುವವರೆಗೆ ಅದನ್ನು ಫ್ರೈ ಮಾಡಿಕೊಳ್ಬೇಕು. ಫ್ರೈ ಮಾಡಿ ಗರಿ ಗರಿಯಾದ ಈರುಳ್ಳಿಯನ್ನು ನೀವು ಗಸಿಯ ಮೇಲಿಂದ ಹಾಕ್ಕೊಳ್ಬೇಕು. ಚಪಾತಿ, ದೋಸೆ ಅಥವಾ ನೀವು ಪರೋಟ ಮಾಡೋದಿದ್ರೆ ಅದರ ಜೊತೆಗೆ ಕೂಡ ಇದನ್ನು ನೆಂಚಿಕೊಳ್ಳಿಕ್ಕೆ ತುಂಬ ರುಚಿಯಾಗಿರ್ತದೆ ಇದು. ನಿಮಗೆ ಹೋಟ್ಲಲ್ಲಿ ಬನ್ಸಿನ ಜೊತೆಗೆಲ್ಲ ಕೊಡ್ತಾರೆ, ಅದು ಕೂಡ ಇದೇ ಟೇಸ್ಟ್ ಬರ್ತದೆ. ನೀವು ಕೂಡ ಒಮ್ಮೆ ಇದನ್ನು ಖಂಡಿತವಾಗಲೂ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಳ್ಳಿ. ಹಾಗೆಯೇ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾ ಪೇಜನ್ನು ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಅದನ್ನು ಕೂಡ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.